ಇಲ್ಲಿ ಡ್ರೋನ್ ಪ್ರತಾಪ್ ಇಬ್ಬರು ಹೆಣ್ಮಕ್ಳಿಗೆ ಹೋಗಿ ಚೆಕ್ಕನ್ನು ಕೂಡ ಕೊಟ್ಟು ಸಹಾಯವನ್ನು ಕೂಡ ಮಾಡಿದ್ದಾನೆ. ಬರೋಬ್ಬರಿ 1 ಲಕ್ಷ ರೂಪಾಯಿ ಚೆಕ್ಕನ್ನು ಕೂಡ ನೀಡಿ ಸಹಾಯವನ್ನು ಮಾಡಿದ್ದಾನೆ ಅಂತ ಹೇಳ್ಬೋದು. ಹೌದು, ಅವರ ಮನೆ ಸಿಕ್ಕಾಪಟ್ಟೆ ಕಷ್ಟ ಇರ್ತದೆ. 1.5 ವರ್ಷಗಳಿಂದಲೂ ಕೂಡ ಅವರ ಯಜಮಾನರು ಕೂಡ ಎದ್ದಲು ಕೂಡ ಸಾಧ್ಯವಾಗದೆ ಇಬ್ಬರು ಹೆಣ್ಣು ಮಕ್ಕಳಿಗೆ ನೋಡಿಕೊಳ್ಳೋದು ಆ ಎಮ್ಮನಿಗೆ ತುಂಬಾ ಕಷ್ಟ ಆಗಿತ್ತಂತೆ. ಇನ್ನು ಅವ್ರ ಟೀಮಿಂದ ಈ ವಿಷಯವನ್ನು ಕಲೆಕ್ಟ್ ಮಾಡಿದಂಥ ನಮ್ಮ ಡ್ರೋನ್ ಪ್ರತಾಪ್ ಸದ್ಯ ಹೋಗಿ ಅವರಿಗೆ 1 ಲಕ್ಷ ರೂಪಾಯಿ ಚೆಕ್ಕನ್ನು ಕೂಡ ಕೊಟ್ಟು, ಅಷ್ಟೇ ಅಲ್ಲ 30,000 ರೂಪಾಯಿಯಷ್ಟು ಕ್ಯಾಶನ್ನು ಕೊಟ್ಟು, ಇಷ್ಟು ಫೀಸ್ ಕಟ್ಟೋಕ್ಕೆ ಸಾಕಾಗ್ಬೋದು, ಇದನ್ನು ತೆಗೆದುಕೊಂಡು ಕಟ್ಟಿ ಅಂತಲೂ ಕೂಡ ಹೇಳಿದ್ದಾನೆ. ಏನೇ ಸಹಾಯ ಬೇಕಂದ್ರೂ ಹೇಳಿ, ನನ್ನ ಸ್ವಂತ ತಂಗಿರಿಗಿಂತ ಹೆಚ್ಚು ನನಗೂ ಒಬ್ಬರು ತಂಗಿ ಇದ್ದಾರೆ, ದಯವಿಟ್ಟು ಏನು ಯೋಚನೆ ಮಾಡ್ಕೋಬೇಡಿ ಅಂತ ಹೇಳಿದ್ದಾನೆ ಡ್ರೋನ್ ಪ್ರತಾಪ್. ಇದನ್ನು ಕೇಳಿದಂಥ ತಾಯಿನೂ ಕೂಡ ತುಂಬಾ ಖುಷಿಪಟ್ಟಿದ್ದಾರೆ. ಇನ್ನು ಆ SSLC ಓದ್ತಿರೋಂಥ ಹುಡುಗಿಯ ಪರ್ಸೆಂಟೇಜನ್ನು 95% ನೋಡಿ ತುಂಬಾ ಸಂತೋಷಪಟ್ಟ ನಮ್ಮ ಡ್ರೋನ್ ಪ್ರತಾಪ್ ಅಂತಲೂ ಕೂಡ ಹೇಳ್ಬೋದು. ಈ ಮೂಲಕ ಹೇಳಿದಂಥ ಡ್ರೋನ್ ಪ್ರತಾಪ್ ಸಿಕ್ಕಾಪಟ್ಟೆ ಸಂತೋಷವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೌದು, ಏನೋ ಪ್ರತಾಪ್ ಅವರು ಇನ್ನು ಈ ವಿಷಯವಾಗಿ ಮಾತನಾಡಿದ್ದಾರೆ. ಹಾಗೆ ಅವರಿಗೆ 1 ಲಕ್ಷ ರೂಪಾಯಿ ಮೊತ್ತವನ್ನು ಕೂಡ ಕೊಟ್ಟು, ನಿಮ್ಗೆ ಏನಾದರೂ ಬೇಕಾಗ್ಬೋದು, ಚಿಕ್ಕ ಪುಟ್ಟ ಖರ್ಚುಗಳಿರ್ತವೆ, ದಯವಿಟ್ಟು ಇದನ್ನು ತೆಗೆದುಕೊಳ್ಳಿ ಅಂತ ಕೂಡ ಕೊಟ್ಟು ಅವರು ಸಹಾಯವನ್ನು ಮಾಡಿ ತನ್ನ ಔದಾರ್ಯತೆ ಮಾನವೀಯತೆಯನ್ನು ಮೆರೆದಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು.